Kilometre, 2000 square miles, square kilometre.
ಹೌದು.
ಎಲ್ಲಿಂದ ಬಂತು ನಿಮ್ಗದು? ಹೊಡಿತಾ ಇದ್ದಾರೆ ಹಿಡ್ಕೊಂಡು ಚೈನಾನವರು ನಮ್ಮ ಸೈನಿಕರಿಗೆ. ನೀವೇನು ನೋಡಿದ್ರ? ಸುಪ್ರೀಂ ಕೋರ್ಟ್ ಕೇಳಿದೆ. ಅದಕ್ಕೊಬ್ಬ ಘನತೆ ಬೆತ್ತ Congress ಸಿನ ನಾಯಕ ಈಗ ಸಂಜೆ ಎಲ್ಲೋ ಹೇಳ್ತಿದ್ರು ನೋಡದೆ, ಸುಪ್ರೀಂ ಕೋರ್ಟ್ ಜಡ್ಜ್ಗಳದ್ದು ಲಾಯಲ್ಟಿ ಏನು ಅಂತ ನಾನು ಕೇಳ್ಬೋದಾ? ಪ್ರಶ್ನೆ ಕೇಳ್ಬೋದಾ? ಕೇಳಪ್ಪ. ಈ ರಾಹುಲ್ ಗಾಂಧಿ ಕೆಲವು ಸರಿ ಕೆಲವು ಕೇಳೋ ಪ್ರಶ್ನೆಗಳು ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಸರಿ ಇರುತ್ತೆ ಕೆಲವು ಸರಿ ಕೆಲವು ಪ್ರಶ್ನೆಗಳು ತಪ್ಪು ಅಂತ ನಾನು ಹೇಳಲಿಕ್ಕಾಗಲ್ಲ.
ಇದಕ್ಕೆ ನಾನು ಅವ್ರ ಬಗ್ಗೆ ಬಹಳ ಗೌರವ ಇತ್ತು, ಆದ್ರೆ ಇವಾಗ ಚಿಲ್ಲರೆ ಕೆಲಸ ಮಾಡಿ ಆ ಗೌರವ ಕಳ್ಕೊಂಡ್ಬಿಟ್ಟಿದ್ದಾರೆ.
ಆದರೆ ಅದನ್ನೇ ಅಭ್ಯಾಸ ಮಾಡಿಕೊಂಡು ಬಾಯಿಗೆ ಬಂದಂಗೆ ಭಾಳ ಚೈಲ್ಡಿಶ್ ಆಗಿ ಕೆಲವನ್ನೆಲ್ಲ ಲಾಜಿಕ್ ಎಗೈನ್ ಲಾಜಿಕ್ಕೇ ಇಲ್ಲದೆ ಕೇಳ್ತಾ ಹೋದರೆ ಮತ್ತು ನ್ಯಾಯಾಲಯಗಳಿಂದ ಅಥವಾ ಸಾರ್ವಜನಿಕ ಇತರ ಸಂಸ್ಥೆಗಳಿಂದ ಅದನ್ನು ದೂಷಣೆಗೆ ಒಳಗಾಗ್ತಾ ಹೋದರೆ ಹ್ಯಾಬಿಚುಯಲ್ ಅಫೆಂಡರ್ ಥರ ಆಗ್ಬಿಡುತ್ತೆ.
ತಿರ್ಪಿ ಅವನಿಗೆ ಬಿರಿಯಾನಿ ತಿನ್ಬೇಕು ಅಂತ ಬಹಳ ಆಸೆ ಇರುತ್ತೆ. ಬಿರಿಯಾನಿ ಸಿಗದೆ ಇದ್ದಾಗ ಪ್ರಾಣಿ ಹಿಂಸೆ ಮಹಾಪಾಪ ಅಂತ ಬಿಲ್ಡಪ್ ಕೊಟ್ಬಿಡ್ತಾರೆ. ಆ ತರ ಕಿತ್ತೋ ಜಾತಿಗೆ ಸೇರಿದವರು ಇವರು.
ಅದರ ಲಾಸ್ ಯಾರಿಗೆ ಅಂತಂದರೆ ರಾಹುಲ್ ಗಾಂಧಿಗೆ.
ಸೀರಿಯಸ್ ಆಗಿ ತಗೊಳ್ಳಲ್ಲ.
That's a problem, number one. Number two, Rahul Gandhi or even Congress ನವರು must understand one thing. ನಾಳೆ ನೀವು ಅಧಿಕಾರಕ್ಕೆ ಬರ್ಬೋದು. ಏನು ಮೋದಿ ಏನು ಸೂರ್ಯಚಂದ್ರ ಇರುವವರೆಗ?
ಸೂರ್ಯ ಹುಟ್ಟೋದು ಬೆಳಗ್ಗೆ, ಹುಟ್ಟಿದವರೆಲ್ಲ ಇರ್ತಾರ ಬೆಳ್ಳಗೆ, ನಾನು ಹೇಳುವುದನ್ನ ಕೇಳಿಸ್ಕೊಳ್ಳಿ ಮೆಲ್ಲಗೆ.
BJP ಸೂರ್ಯ ಚಂದ್ರ ಇರುವವರೆಗೆ, ಹೌದಾ ಅಲ್ವಲ್ಲ? ಚಕ್ರ ತಿರುಗೇ ತಿರುಗತ್ತೆ ಒಂದಿನ, ಅಲ್ವಾ? ನೀವು ಅಧಿಕಾರಕ್ಕೆ ಬರೋದು. ಹಾಗೆ ಇದೇ ಥರ ಬೇರೆಯವರು ಮಾತಾಡಿದ್ರೆ ಹೇಗಿರುತ್ತೆ ನಿಮಗೆ?
ಗಂಟೆ ಬೇರೆ 12 ಆಯ್ತು, ಎಣ್ಣೆ ಬೇರೆ ಹೊಡೆದ್ಬಿಟ್ಟಿದ್ದೀನಿ. ನನ್ ಮೂಡ್ ಏನಾರು ಹಾಳು ಮಾಡ್ಬಿಟ್ರೆ ನಿನ್ಗೆ ಹಿಡ್ಕೊಂಡು ರೇಪ್ ಮಾಡ್ಬಿಡ್ತೀನಿ.
ಒಪ್ಕೋತೀರಾ?
ಹೇಗಿರುತ್ತೆ? ಹಾಗಾಗಿ ಈ ಜವಾಬ್ದಾರಿಯನ್ನು ಅರಿಯದ ಭಾರತದ ರಾಜಕಾರಣಿಗಳು ವೈಯಕ್ತಿಕ ದ್ವೇಷದ ಪೊರೆಯಿಂದಾಗಿ ಹೀಗಾಡ್ತಾ ಇದ್ದಾರೆ.
ಏ ಇಲ್ಲ ಸರ್, ಸುಳ್ಳು
ಸುಳ್ಳ.